ರೈತರಿಗೆ ಪೂರಕವಾದಂಥ 8 ಇಲಾಖೆಗಳ ಸಚಿವರು ಒಂದೇ ಒಂದು ಸಭೆ ನಡೆಸಿಲ್ಲ, ರೈತರಿಗೆ ಪೂರಕವಾಗಿ ಯಾವುದೇ ಸ್ಪಂದನೆಯನ್ನು ಮಾಡಿಲ್ಲ. ಅದಕ್ಕೆ ನಮ್ಮ ಹೋರಾಟದ ಮೊದಲ ಉದ್ದೇಶ ಏನು ಅಂದರೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರದ ರೈತರ ಖಾತೆಗಳನ್ನು ನಿರ್ವಹಿಸಿರ್ತಕ್ಕಂಥ 8 ಸಚಿವರುಗಳನ್ನು ಹುಡುಕಿಕೊಡಿ ಅಂತಕ್ಕಂಥದ್ದು ಮೊದಲನೇ ರೈತರ ಆಗ್ರಹ. ಎರಡನೇದ್ದು, ರೈತರ ಬೆಳೆಗಳಿಗೆ, ನಷ್ಟದ ಬೆಳೆಗಳಿಗೆ ಪರಿಹಾರ ಕೊಡಬೇಕು ಸೂಕ್ತವಾಗಿ, ಖರೀದಿ ಕೇಂದ್ರಗಳನ್ನು ತೆಗಿಬೇಕು, ಮೆಕ್ಕೆಜೋಳ, ತೊಗರಿ ಇತ್ಯಾದಿ ಬೆಂಬಲ ಬೆಲೆಯಲ್ಲಿ ರೈತರ ಖರೀದಿ ಕೇಂದ್ರಗಳನ್ನು ತೆಗಿಬೇಕು ಅಂತಕ್ಕಂಥ ಆಗ್ರಹ ಇಟ್ಕೊಂಡು ಏನು ರಾಜ್ಯಾದ್ಯಂತ ಹೋರಾಟ ನಡೀತಾ ಇದೆ. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತೇನೆ, ನೀವು ಬೆಳಗಾವಿ ವಿಧಾನಸಭೆಗೆ ಬರೋದಕ್ಕಿಂತ ಮುಂಚಿತವಾಗಿ ರೈತರ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಟ್ಟು ಬನ್ನಿ. ಇಲ್ಲದೆ ಹೋದರೆ ರೈತರ ಬಾರ್ಕೋಲು ಚಾಟಿ ಏಟನ್ನು ನಿಮಗೆ ಬೀಸಲಿಕ್ಕೆ ಬೆಳಗಾವಿ ವಿಧಾನಸಭೆಗೆ ರೈತರು ಲಕ್ಷಾಂತರ ಸಂಖ್ಯೆಯಲ್ಲಿ ಉತ್ತರ ಕರ್ನಾಟಕದ ಪ್ರತಿ ಹಳ್ಳಿಗಳಿಂದ ಬರ್ತಾರೆ, ಕರ್ನಾಟಕದ ಮೂಲೆ ಮೂಲೆಯಿಂದ ಬರ್ತಾರೆ. ನಿಮಗೆ ಚಾಟಿ ಏಟನ್ನು ಹೊಡೆಯೋದಕ್ಕಿಂತ ಮುಂಚಿತವಾಗಿ ರೈತರಿಗೆ ಪರಿಹಾರ ಕೊಡಿ ಅಂತಕ್ಕಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ನೀವು ವಿಧಾನಸೌಧದಲ್ಲಿ ಕುರ್ಚಿಗೋಸ್ಕರ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ನೀವು ಶಾಸಕರ ಖರೀದಿ ಕೇಂದ್ರಗಳನ್ನು ತೆಗೆಯೋದನ್ನು ಬಿಟ್ಟು ರೈತರ ಬೆಳೆಗಳನ್ನು ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡಲಿಕ್ಕೆ ಪ್ರತಿ ಗ್ರಾಮ ಪಂಚಾಯತಿಗೆ ಒಂದರಂತೆ ಖರೀದಿ ಕೇಂದ್ರಗಳನ್ನು ತೆಗಿಬೇಕು ಅಂತ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತೇವೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.